ಹಲೋ ಗಾಯ್ಸ್, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಮಸ್ಕಾರ. ಇವತ್ತು ಮೀನು ಹಿಡಿಯೋಕೆ ಹೋಗ್ತಾಯಿದ್ದೀವಿ. ಮೀನು ಹಿಡಿಯೋಕ್ಕೆ ಅಂದರೆ ನಮ್ಮ ಮಾವ ಕೆರೆಗೆ ಬಲೆ ಬಿಟ್ಟು ಬಂದಿದ್ದಾರೆ. ಇವತ್ತು ಹೋಗಿ ಅದನ್ನು ನೋಡೋಣ, ಯಾವ ಥರ ಹಿಡ್ದಿದ್ದಾರೆ ತೋರಿಸ್ತೀನಿ ಬನ್ನಿ.
ನಾನು ಸುಮ್ಮನೆ ಒಂದು ರೌಂಡ್ ನೋಡ್ಕೋಣ ಅಂತ ಬಂದೆ, ಬನ್ನಿ.
ಹಾಯ್ ಗಾಯ್ಸ್, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಮಸ್ಕಾರ.
ಹ್ಞೂ ಸರಿ, ಬನ್ನಿ
ಇವತ್ತು ಏನು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಮೀನು ಹಿಡಿಯೋಕೆ ಬಂದಿದ್ದೀವಿ. ಬಲೆ ಬಿಟ್ಟು ಹೋಗಿದ್ದಾರೆ, ಇನ್ನೂ ಮೀನು ಎತ್ತಿಲ್ಲ ನೋಡಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ರೀ.
ಒಳ್ಳೆ ತಣ್ಣಗಿದೆ ನೀರು.
ಓಡಿಸು ಓಡಿಸು ಚಿನ್ನ ಮುಂದಕ್ಕೆ ಹಂಗೆ. ಬಲೆ ಬಿಟ್ಟಿದ್ದಾರೆ, ಇನ್ನೂ ಮೀನು ಎತ್ತಿಲ್ಲ. ಇನ್ನು ಒಂದು ಅರ್ಧ ಗಂಟೆ ಎತ್ತಾರೆ. ಬಲೆನೇ ಕಾಣಿಸ್ತಿಲ್ವಲ್ಲ, ಬಲೆ ತೋರ್ಸೋಣ ಅಂದರೆ ನೋಡಿ ಅಲ್ಲಿ ಅಲ್ಲಿ ಬ್ಯಾಕ್ ಸೈಡಲ್ಲಿ ಇಟ್ಟಿದ್ದಾರೆ ನೋಡಿ.
ಅಲ್ಲಿ ಬೆಂಡ್ಗಳು ಕಾಣಿಸ್ತಿದಾವಲ್ಲ ಅದೇನು?
ಇಲ್ಲಿ ನೀರಲ್ಲೆಲ್ಲ ಬಿಟ್ಟಿದ್ದಾರೆ, ತೋರಿಸ್ತೀನಿ ರೀ.
ಇಲ್ಲಿ ಮೀನು ಬಿದ್ದು ತೋರ್ಸು.
ಅಲ್ಲ ನೋಡ, ಬೆಂಡ್ಗಳು ಕಾಣಿಸ್ತಿದಾವಲ್ಲ ಅದೇನು?
ಇಲ್ಲಿ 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 ಬಿದ್ದೈತಾ
ಅಲ್ಲಿ ಮೀನ್ ಬಿದ್ದಿದೆ, ಸತ್ತೋಗಿದೆ.
ನೋಡಿ. ಇಲ್ಲೊಂದು ಬಲೆಗೆ ಮೀನು ಬಿದ್ದೈತೆ, ಇನ್ನೂ ತೆಗ್ದಿಲ್ಲ ಬಲೆ. ಒಂದು ಅರ್ಧ ಗಂಟೆ ಅದು ಹಂಗೆ ಇರ್ಬೇಕೀಗ.
ತಾಳೆ ಸಾಕು.
ಸಾಕು ನೋಡಿ, ಪಾಸ್ ಮಾಡಿ.
ಓ ಬಿದ್ದಿದೆ.
ಇಲ್ಲ ತಾತಿ ಹಂಗೆ ಕಿತ್ಕೋಬೋದ ನೋಡು ಮೀನು, ಆಗಲ್ಲಲ್ಲ.
ಆಗಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹ್ಞೂ
ಮೂಕಿ ಎದ್ದೇಳ್ತೈತಿ.
ಬಲೆ ಎತ್ಬೇಕಾದ್ರೆ ಒಂದ್ಸರಿ ತೋರಿಸ್ತೀನಿ ವಿಡಿಯೋ.
ಮೀನ್ಗಳ.
ಹಾಂ, ಎಷ್ಟು ಮೀನು ಬಿದ್ದಿದೆ ಅಂತ ತೋರಿಸ್ಕೊಡ್ತೀನಿ.
ಅಣ್ಣ, ಯಾವಣ್ಣ ಮೀನ್ ಬಿಟ್ಟಿತ್ತು? ಮೀನ್ ಯಾವ?
ಅದು ಕಾಮಕರ್ಪು, ರೋವು,
ಕಾಮಕಪ್ಪು.
ಮೂರು ಜಾತಿ ಮೀನು ಬಿಟ್ಟಿದ್ದಾರಾ ನೋಡಿ. ಆ ಕಡೆ ವೈಟ್ ವೈಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಬಲೆ.
ಬೆಂಡದು, ಬೆಂಡು ಮನೆದು.
ಒಳ್ಳೆ ಎಕ್ಸ್ಪೀರಿಯನ್ಸು ದೋಣಿ. ಕೊನೆಗೂ ದಡ ತಲುಪಿದೆವು. ಇದೆ ದಡ. ಯಾವ ಕೆರೆ? ಅಡಿಕೆ ಕಟ್ಟೆ ಅಂದೆ ಅಲ್ಲ, ಒಡಕೆ ಕಟ್ಟೆ, ಒಡಕೆ ಕಟ್ಟೆ ಇದು.
ಅಡಿಕೆ ಕಟ್ಟೆ.
ಏ ಮರ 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 ಈ ಕಡೆ
ಊರಲ್ಲಿ ಲಾಸ್ಟ್ ಬಂದು.
ಒಂದು ಸ್ವಲ್ಪ ಆ ಕಡೆ ಕೇಳ್ತಾ ಹಿಂಗೆ ಸ್ಟ್ರೈಟ್ ಸ್ಟ್ರೈಟ್ ಅಡಿ. ಹ್ಞೂ ನೋಡಿ, ಡ್ರೈವಿಂಗ್ ಕಲ್ತೀಯ ಯಾವಾಗಲೂ ಇದನ್ನು?
ಯಾವ ಏನೋ ಜಯನೋ ಬರೋಣ.
ಹಾಂ.
ಆಗ.